ಉಪ್ಪು, ಹುಳಿ, ಖಾರ, ಕಹಿ, ಸಿಹಿ ಹಾಕಿ ಒಂದು ಚೆನ್ನಾಗಿರುವ ಗ್ರೇವಿ ಮಾಡಿದ್ವಿ. ಕಹಿ ಅಂದರೆ ಹಾಗಲಕಾಯಿ, ಹುಳಿ ಅಂದರೆ ಅಮಟೆಕಾಯಿ. ಇವತ್ತು ನಾವು ಹಾಗಲಕಾಯಿ ಮತ್ತು ಅಮಟೆಕಾಯಿ ಸೇರಿಸಿ ಒಂದೊಳ್ಳೆ ಗ್ರೇವಿ ಮಾಡ್ತಾ ಇದ್ದೇವೆ. ಮೊದಲು ಹಾಗಲಕಾಯಿನ ಚೆನ್ನಾಗಿ ಕ್ಲೀನ್ ಮಾಡಿ ಅದರ ಬೀಜವನ್ನು ಬೇರ್ಪಡಿಸಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಂತರ ಅಮಟೆಕಾಯಿನ ಈ ರೀತಿಯಾಗಿ ಜಜ್ಕೊಳ್ಬೇಕು. ಹಾಗಲಕಾಯಿನ ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಬೇಕು. ಒಂದು ಟೊಮೆಟೊ, ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿರಬೇಕು. ಈ ಹಾಗಲಕಾಯಿಗೆ ಸ್ವಲ್ಪ ಉಪ್ಪು ಬೆರೆಸಿ ಚೆನ್ನಾಗಿ ಈ ರೀತಿ ಮಾಡಿ ಇಟ್ಕೊಂಡಿರಬೇಕು. ಬಾಣಲೆಯಲ್ಲಿ ಎಣ್ಣೆ ಕುದಿಯುತ್ತಿರುವಾಗ ಕಟ್ ಮಾಡಿದಂತಹ ನೀರುಳ್ಳಿ ಟೊಮೆಟೊವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ನಂತರ ಉಪ್ಪಿನಲ್ಲಿ ಬೆರೆಸಿಟ್ಟಂತಹ ಹಾಗಲಕಾಯಿಯನ್ನು ಚೆನ್ನಾಗಿ ಹಿಂಡಿ ಅದಕ್ಕೆ ಹಾಕಬೇಕು. ಅಂದರೆ ಅದರದ್ದು ಸ್ವಲ್ಪ ಕಹಿ ಬಿಟ್ಟಿರ್ತದೆ ನೋಡಿ, ಅದರಲ್ಲಿ ಕೊನೆಗೆ ನೀರು ಈ ರೀತಿಯಾಗಿ ಹೊಂದಿಕೊಂಡಿರ್ತದೆ. ಕೆಲವರು ಈ ರೀತಿ ಟೊಮೆಟೊ ನೀರುಳ್ಳಿ ಹಾಕದೇ ಈ ಹಾಗಲಕಾಯಿ ಮತ್ತು ಟೊಮೆಟೊಕಾಯನ್ನು ಬೇಯಿಸಲಿಕ್ಕೆ ಇಟ್ಟುಬಿಡ್ತಾರೆ ಮೊದಲೇ. ನಾವು ಆ ರೀತಿ ಮಾಡಲಿಲ್ಲ. ನಂತರ ಜಜ್ಜಿದಂತಹ ಅಮಟೆಕಾಯಿನ ಅದಕ್ಕೆ ಹಾಕಬೇಕು. ಈ ಅಮಟೆಕಾಯಿ ಅಷ್ಟೊಂದು ಹುಳಿ ಇರಲಿಲ್ಲ, ನಮ್ಮ ತೋಟದಲ್ಲೇ ಬೆಳೆದಿದ್ದು, ಅಂದರೆ ಹೈಬ್ರಿಡ್. ಹಾಗಾಗಿ ಇದಕ್ಕೆ ಹುಳಿ ಕೂಡ ಸ್ವಲ್ಪ ನಾವು ಸೇರಿಸಿದ್ವಿ. ಮೊದಲೇ ಹಾಗಲಕಾಯನ್ನು ಉಪ್ಪಿನಿಂದ ಬೆರೆಸಿಟ್ಟ ಕಾರಣ ನಾವು ಅದಕ್ಕೆ ಈಗ ಉಪ್ಪು ಹಾಕಲಿಲ್ಲ. ಮತ್ತೆ ನೋಡಿ ರುಚಿಗೆ ತಕ್ಕಷ್ಟು ಹಾಕಬೇಕು. ಈಗ ಸ್ವಲ್ಪ ಅರಶಿನ ಪುಡಿ ಹಾಕ್ತಾ ಇದ್ದೇವೆ. ಹಾಗಲಕಾಯಿ ಕಹಿ ಇರೋದ್ರಿಂದ ಸಹಜವಾಗಿ ಬೆಲ್ಲ ಹಾಕೇ ಹಾಕ್ತಾರೆ, ಹಾಗಾಗಿ ನಾವು ಸ್ವಲ್ಪ ಬೆಲ್ಲ ಕೂಡ ಹಾಕಿದ್ದೇವೆ. ನೋಡಿ, ಈ ರೀತಿಯಾಗಿ ಡ್ರೈ ಆಗಿದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾವೀಗ ಬೇಯಲಿಕ್ಕೆ ಇಟ್ಬಿಡಬೇಕು. ಸ್ವಲ್ಪ ಹೊತ್ತು ಬೇಯಬೇಕದು. ಈಗ ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಮಿಕ್ಸಿ ಜಾರ್ನಲ್ಲಿ ರುಬ್ಬಬೇಕು. ಈ ರುಬ್ಬಿದ ಮಿಶ್ರಣವನ್ನು ಬೇಯುತ್ತಿರುವಂತಹ ಪದಾರ್ಥಕ್ಕೆ ಸೇರಿಸಬೇಕು ಈ ರೀತಿಯಾಗಿ. ನಿಮಗೆ ಉಪ್ಪು ಬೇಕಿದ್ರೆ ಹಾಕ್ಕೊಳ್ಬೋದು, ಅಥವಾ ಸರಿ ಇದ್ದರೆ ಹೀಗೇನೆ ಇರ್ಬೋದು. ಈಗ ರೆಡಿಯಾಗಿದೆ. ಇದಕ್ಕೆ ಈಗ ಒಗ್ಗರಣೆ ಹಾಕಿ ತಕ್ಷಣ ಮುಚ್ಚಿಡಬೇಕು. ಈಗ ಮುಚ್ಚಳ ಓಪನ್ ಮಾಡಿದರೆ ಕಹಿ, ಸಿಹಿ, ಹುಳಿ, ಖಾರ ಮಿಕ್ಸ್ ಆದಂತಹ ಹಾಗಲಕಾಯಿ ಅಮಟೆಕಾಯಿ ಗ್ರೇವಿ ರೆಡಿ.
ಇದನ್ನು ಚಪಾತಿ ಜೊತೆ, ಅನ್ನದ ಜೊತೆ ಮತ್ತು ದೋಸೆಯ ಜೊತೆ ಕೂಡ ತಿಂದರೆ ಚೆನ್ನಾಗಿರ್ತದೆ. ಈ ವಿಡಿಯೋ ಇಷ್ಟ ಆಯ್ತಂತ ಅಂದ್ಕೊಳ್ತಾ ಎಲ್ರಿಗೂ ಬಾಯ್ ಬಾಯ್, ಶುಭವಾಗಲಿ.